ಯುವನಿಧಿ ಯೋಜನೆಯ ಜನವರಿ ಹಾಗೂ ಫೆಬ್ರವರಿ ತಿಂಗಳ ಹಣ ಯಾವಾಗ ಕ್ರೆಡಿಟ್ ಆಗುತ್ತೆ, ಯಾವಾಗ ಜಮಾ ಆಗುತ್ತೆ, ಹಾಗೆ ಇದರ ಜೊತೆಯಲ್ಲಿ ಈಗ ಸೆಲ್ಫ್ ಡೆಕ್ಲರೇಷನ್ ಬಗ್ಗೆ ಈಗಾಗಲೇ ಎಲ್ಲರಿಗೂ ಸಹ ಕ್ಲಾರಿಟಿ ಸಿಕ್ಕಿದೆ. ಪ್ರತಿ ತಿಂಗಳು ಸೆಲ್ಫ್ ಡೆಕ್ಲರೇಷನ್ ಏನು ಮಾಡ್ತಿದ್ವಿ ಅದನ್ನು ಈಗ ಮೂರು ತಿಂಗಳಿಗೊಮ್ಮೆ ಸೆಲ್ಫ್ ಡೆಕ್ಲರೇಷನನ್ನು ಕೊಡಬೇಕು. ಮೂರು ತಿಂಗಳಿಗೊಮ್ಮೆನೇ ಸೆಲ್ಫ್ ಡೆಕ್ಲರೇಷನ್ ಇರುತ್ತೆ, ಇನ್ಮೇಲೆ ಪ್ರತಿ ತಿಂಗಳು ಇರೋದಿಲ್ಲ. ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ. ಆದರೆ ಈಗ ಅಮೌಂಟ್ ಯಾವಾಗ ಜಮಾ ಆಗುತ್ತೆ, ಫೆಬ್ರವರಿ ತಿಂಗಳದಾಗಿರ್ಬೋದು, ಹಾಗೆ ಇನ್ನೂ ಕೆಲವ್ರಿಗೆ ಡಿಸೆಂಬರ್ ತಿಂಗಳು ಬಂದಿಲ್ಲ, ಇನ್ನೂ ಕೆಲವ್ರಿಗೆ ಜನವರಿ ತಿಂಗಳ ಹಣ ಬಂದಿಲ್ಲ, ಕೆಲವ್ರಿಗೆ ಕ್ರೆಡಿಟ್ ಆಗಿದೆ ಸ್ವಲ್ಪ ಜನಕ್ಕೆ, ಇನ್ನೂ ಕೆಲವ್ರಿಗೆ ಕ್ರೆಡಿಟ್ ಆಗಿಲ್ಲ. ಹಾಗಾದರೆ ಈ ಹಣ ಎಲ್ಲ ಯಾವಾಗ ಜಮಾ ಮಾಡ್ತಾರೆ, ಇದ್ರ ಬಗ್ಗೆ ಎಲ್ಲ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಯುವನಿಧಿ ಯೋಜನೆಯ ಪೆಂಡಿಂಗ್ ತಿಂಗಳ ಹಣ ಯಾವಾಗ ಜಮಾ ಆಗುತ್ತೆ, ಹಾಗೆ ಇದರ ಜೊತೆಯಲ್ಲಿ ಈಗ ಫೆಬ್ರವರಿ ತಿಂಗಳ ಹಣ ಈ ಒಂದು ಮಾರ್ಚ್ ತಿಂಗಳ ಎಂಡಿಂಗ್ ಅಷ್ಟರಲ್ಲಿ ಜಮಾ ಆಗಬೇಕು. ಹಾಗಾದರೆ ಈ ಒಂದು ಮಾರ್ಚ್ ತಿಂಗಳ ಹಣ ಜಮಾ ಆಗಿದೆಯಾ ಅಥವಾ ಇಲ್ವಾ ಅನ್ನೋದನ್ನು ನಾವು ಮೊದಲನೇದಾಗಿ ನೋಡೋದಾದರೆ, ಈ ಮಾರ್ಚ್ ತಿಂಗಳ ಹಣ ಈಗಾಗಲೇ ಒಂದು ನಲವತ್ತು ಪರ್ಸೆಂಟ್ ಅಷ್ಟು ಜನಕ್ಕೆ ನಿನ್ನೆ ಅಂದರೆ ಮಾರ್ಚ್ ಹತ್ತೊಂಬತ್ತನೇ ತಾರೀಕು ಕ್ರೆಡಿಟ್ ಆಗಿದೆ. ಇನ್ನೂ ಒಂದು ಸಿಕ್ಸ್ಟಿ ಪರ್ಸೆಂಟ್ ಮೆಂಬರ್ಸಿಗೆ ಈ ಒಂದು ಮಾರ್ಚ್ ಅಂದರೆ ಫೆಬ್ರವರಿ ತಿಂಗಳ ಹಣ ಮಾರ್ಚ್ ತಿಂಗಳಲ್ಲಿ ಕ್ರೆಡಿಟ್ ಆಗುತ್ತೆ. ಈ ಒಂದು ಹಣ ಇನ್ನೂ ಜಮಾ ಆಗಿಲ್ಲ. ಹಾಗಾದರೆ ಈ ಹಣ ಯಾವಾಗ ಜಮಾ ಆಗುತ್ತೆ, ಬರುತ್ತಾ ಅಥವಾ ಬರುವುದಿಲ್ವಾ ಅಂತ ನೋಡೋದಾದರೆ, ಈ ಒಂದು ಮಾರ್ಚ್ ತಿಂಗಳ ಎಂಡಿಂಗ್ ಅಷ್ಟರಲ್ಲೇ ಫೆಬ್ರವರಿ ತಿಂಗಳ ಹಣನೂ ಸಹ ಬಿಡುಗಡೆ ಆಗುತ್ತೆ ಅಂತ ಯುವನಿಧಿ ಡಿಪಾರ್ಟ್ಮೆಂಟ್ ಅವರೇ ತಿಳಿಸಿದ್ದಾರೆ. ಹಾಗೆ ನೆಕ್ಸ್ಟ್ ನಿಮಗೆ ಹಣ ಬರುತ್ತೆ ಅಥವಾ ಬರೋದಿಲ್ಲ, ಈಗ ಏನಾದರೂ ಪ್ರಾಬ್ಲಮ್ ಆಗಿದೆ ಅಂತ ಯಾವ ರೀತಿ ಚೆಕ್ ಮಾಡೋದು ಅಂದರೆ, ನೀವು ಸೇವಾ ಸಿಂಧು ವೆಬ್ಸೈಟ್ ಮೂಲಕ ಯುವನಿಧಿ ಸ್ಟೇಟಸನ್ನು ಚೆಕ್ ಮಾಡ್ಬೋದು. ಆ ಸ್ಟೇಟಸಲ್ಲಿ ನಿಮಗೆ present status D B T pushed ಅಂತ ಇದ್ದು ಪೇಮೆಂಟ್ ಸ್ಟೇಟಸ್ಸು ಪೆಂಡಿಂಗ್ ಅಂತ ಇದೆ ಅಂದರೆ ನಿಮಗೆ ಇನ್ನೂ ಹಣ ಕ್ರೆಡಿಟ್ ಆಗಿಲ್ಲ, ಪ್ರೋಸೆಸ್ಸಲ್ಲಿ ಇದೆ ಅಂತ. ಈಗಾಗಲೇ ನಿಮಗೆ ಹಣ ಜಮಾ ಆಗಿದೆ, ಆದರೂ ಸಹ ನಮಗೆ ಗೊತ್ತಾಗ್ತಿಲ್ಲ ಯಾವ ರೀತಿ ಚೆಕ್ ಮಾಡೋದು ಅಂದರೆ, ನೀವು ಸಹ ಇದೇ ಒಂದು ಯುವನಿಧಿ ಅರ್ಜಿ ಸ್ಥಿತಿಯನ್ನು ಚೆಕ್ ಮಾಡಿ. ಇದರಲ್ಲಿ ನಿಮಗೆ ಪೇಮೆಂಟ್ ಸ್ಟೇಟಸ್ ಬಂದು ಸಕ್ಸಸ್ ಅಂತ ಇರುತ್ತೆ, ಹಾಗೆ ಪ್ರೆಸೆಂಟ್ ಸ್ಟೇಟಸ್ ಬಂದು ಡಿ ಬಿ ಟಿ ಪ್ರೋಸೆಸ್ಡ್ ಅಂತ ಇರುತ್ತೆ. ಈ ರೀತಿ ಇದ್ದರೆ ಈಗಾಗಲೇ ಹಣ ನಿಮ್ಮ ಖಾತೆಗೆ ಜಮಾ ಆಗಿರುತ್ತೆ. ನೆಕ್ಸ್ಟು ಇನ್ನು ಯಾರಿಗೆಲ್ಲ ಜನವರಿ ಹಾಗೂ ಡಿಸೆಂಬರ್ ತಿಂಗಳ ಪೆಂಡಿಂಗ್ ಹಣ ಬಂದಿಲ್ವೋ, ಈಗಾಗಲೇ ತುಂಬ ಜನಕ್ಕೆ ಬಂದಿಲ್ಲ ಈ ಒಂದು ಜನವರಿ ತಿಂಗಳ ಹಣ ಅಂತೂ ಒಂದು ಕೇವಲ ಒಂದು ಫಿಫ್ಟಿ ಪರ್ಸೆಂಟಿಂದ ಸಿಕ್ಸ್ಟಿ ಪರ್ಸೆಂಟ್ ಮೆಂಬರ್ಸಿಗೆ ಮಾತ್ರ ಜನವರಿ ತಿಂಗಳ ಹಣ ಜಮಾ ಆಗಿದೆ. ಇನ್ನೂ ಒಂದು ಫಾರ್ಟಿ ಪರ್ಸೆಂಟ್ ಮೆಂಬರ್ಸಿಗೆ ಜಮಾ ಆಗಿಲ್ಲ. ಈ ಒಂದು ಪೆಂಡಿಂಗ್ ಹಣದ ಬಗ್ಗೆ Yuvanidhi department helpline number ಇದೆ. ಆ ಒಂದು ಹೆಲ್ಪ್ಲೈನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿದಾಗ ಅವರು ಈ ಒಂದು ಪೆಂಡಿಂಗ್ ಹಣನೂ ಸಹ ನಾವು ಈ ಒಂದು ತಿಂಗಳಲ್ಲಿ ಅಥವಾ ಮಾರ್ಚ್ ಮುಗಿದ್ಮೇಲೆ ನೆಕ್ಸ್ಟ್ ಏಪ್ರಿಲ್ ತಿಂಗಳಲ್ಲಿ ನಾವು ಹಣವನ್ನು ಬಿಡುಗಡೆ ಮಾಡ್ತೀವಿ. ಇದ್ರ ಬಗ್ಗೆ ಸ್ವಲ್ಪ ಇಶ್ಯೂ ಆಗಿದೆ ಜನವರಿ ತಿಂಗಳದ್ದು, ಹಾಗಾಗಿನೇ ಕೆಲವ್ರಿಗೆ ಮಾತ್ರ ಜಮಾ ಆಗಿದೆ. ಇನ್ನು ಕೆ ತುಂಬ ಜನಕ್ಕೆ ಈ ಒಂದು ಜನವರಿ ತಿಂಗಳ ಹಣ ಜಮಾ ಆಗಿಲ್ಲ. ಅಂಥವ್ರಿಗೆಲ್ಲರೂ ಸಹ ನಾವು ಆದಷ್ಟು ಈ ಒಂದು ತಿಂಗಳ ಎಂಡಿಂಗ್ ಅಷ್ಟರಲ್ಲಿ ಜಮಾ ಮಾಡ್ತೀವಿ, ಇಲ್ಲ ಅಂದರೆ ನೆಕ್ಸ್ಟ್ ಮಂತಲ್ಲಿ ಜಮಾ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಇನ್ನು ತುಂಬ ಜನಕ್ಕೆ ಈಗ ಸೆಲ್ಫ್ ಡೆಕ್ಲರೇಷನು ಸಹ ಮೂರು ತಿಂಗಳಿಗೆ ಒಂದ್ಸಲ ಮಾಡಿದ್ದಾರೆ. ಹಾಗಾದರೆ ಇನ್ನು ಮುಂದೆ ಹಣನೂ ಮೂರು ತಿಂಗಳಿಗೆ ಒಂದ್ಸಲ ಬರುತ್ತೆ.
ಈಗ ಈ ಒಂದು ಪೆಂಡಿಂಗ್ ಹಣನೂ ಸಹ ಇನ್ನೂ ಎರಡು ಮೂರು ತಿಂಗಳಿಂದ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಹಾಗಾದರೆ ಇನ್ನು ಮುಂದೆ ಯುವನಿಧಿ ಯೋಜನೆಯನ್ನು ಸ್ಟಾಪ್ ಮಾಡ್ಬೋದು, ಹಾಗಾಗಿನೇ ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತ ಎಲ್ಲರೂ ಸಹ ಸ್ವಲ್ಪ ಜನ ಹೇಳ್ತಾ ಇದ್ದಾರೆ. ಆದರೆ ಈ ಒಂದು ಗ್ಯಾರಂಟಿ ಯೋಜನೆ ಯಾವುದೇ ಗ್ಯಾರಂಟಿ ಯೋಜನೆ ಆಗಿರ್ಬೋದು, ಯುವನಿಧಿ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಆಗಿರ್ಬೋದು, ಯಾವುದೇ ಒಂದು ಗ್ಯಾರಂಟಿ ಯೋಜನೆಯನ್ನು ಸಹ ನಾವು ಸ್ಟಾಪ್ ಮಾಡೋದಿಲ್ಲ. ಇದು ಕೇವಲ ಒಂದು ಡಿ ಬಿ ಟಿ ಇಶ್ಯೂ ಆಗಿದೆ, ಅಥವಾ ನಮ್ಮ ನಾವು ಈಗ ಹಣ ಹಾಕಿದ್ರೂ ಸಹ ನಿಮ್ಮ ಖಾತೆಗೆ ತಲುಪ್ತಾ ಇಲ್ಲ, ಹಾಗಾಗಿನೇ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಮತ್ತು ಈ ಒಂದು ಈ ಗ್ಯಾರಂಟಿ ಯೋಜನೆಗಳಿಗೆ ಅಂತಲೇ ಸರ್ಕಾರ ಈಗ ಬಜೆಟ್ನಲ್ಲಿ ಇಂತಿಷ್ಟು ಹಣ ಅಂತ ಎತ್ತಿಕ್ಕಿದೆ. ಹಾಗಾಗಿನೇ ನಾವು ಈಗ ಈ ಗ್ಯಾರಂಟಿ ಯೋಜನೆಗಳನ್ನು, ಯಾವ ಗ್ಯಾರಂಟಿ ಯೋಜನೆಗಳನ್ನು ಸಹ ನಾವು ನಿಲ್ಲಿಸೋದಿಲ್ಲ, ಇದನ್ನು ಮುಂದುವರಿಸ್ತಾ ಹೋಗ್ತೀವಿ. ಇದಕ್ಕೆ ಅಂತಲೇ ಕೆಲವೊಂದಿಷ್ಟು ಹಣವನ್ನು ಮೀಸಲಿಟ್ಟಿದ್ದೇವೆ ಅಂತ ಈಗ ಸರ್ಕಾರ ತಿಳಿಸಿದೆ. ಈಗಾಗಲೇ ಗೃಹಲಕ್ಷ್ಮಿ ಹಣನೂ ಎಲ್ಲರಿಗೂ ಸಹ ಜಮಾ ಆಗ್ತಾ ಇದೆ. ತುಂಬ ತಿಂಗಳಿಂದ ಪೆಂಡಿಂಗ್ ಇತ್ತು. ಈಗ ಪೆಂಡಿಂಗ್ ಇರುವಂತಹ ಎಲ್ಲ ಹಣನೂ ಒಂದು ತಿಂಗಳಲ್ಲೇ ಎರಡು ಮೂರು ತಿಂಗಳ ಹಣ ಈ ಒಂದು ಮಾರ್ಚ್ ತಿಂಗಳಲ್ಲೇ ಎರಡು ಮೂರು ತಿಂಗಳ ಪೆಂಡಿಂಗ್ ಹಣನು ಜಮಾ ಮಾಡ್ತಾ ಇದ್ದಾರೆ. ಹಾಗೆ ಅನ್ನಭಾಗ್ಯ ಹಣನೂ ಸಹ ಈಗಾಗಲೇ ನಿನ್ನೆಯಿಂದನೇ ಜಮಾ ಆಗ್ತಾ ಇದೆ. ಕೆಲವ್ರಿಗೆ ನಿನ್ನೆನೇ ಜಮಾ ಆಗಿದೆ ತುಂಬ ಜನಕ್ಕೆ. ಯಾರಿಗೆಲ್ಲ ಇನ್ನೂ ಯಾವ ಯಾವ ಹಣ ಬಂದಿಲ್ವೋ, ಈಗ ಯುವನಿಧಿ ಹಣ ಆಗಿರ್ಬೋದು ನಿಮಗೆ, ಅಥವಾ ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಎಲ್ಲನೂ ಸಹ ನಾವು ಈ ಒಂದು ತಿಂಗಳ ಎಂಡಿಂಗ್ ಅಷ್ಟರಲ್ಲಿನೇ ಜಮಾ ಮಾಡ್ತೀವಿ ಅಂತ ಸರ್ಕಾರದವರು ತಿಳಿಸಿದ್ದಾರೆ. ನೆಕ್ಸ್ಟು ತುಂಬ ಜನ ಹಾಗಾದರೆ ಸೆಲ್ಫ್ ಡೆಕ್ಲರೇಷನ್ನು ಯಾವ ಮಂತಿಂದ ಸಬ್ಮಿಟ್ ಮಾಡಬೇಕು, ಈ ಮಂತು ಓಪನ್ ಆಗಿಲ್ವಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಇಲ್ಲಿ ನೀವು ಸೇವಾ ಸಿಂಧು ಓಪನ್ ಮಾಡಿದ್ರೆ ಅಲ್ಲಿ ಸ್ವಯಂ ಘೋಷಣೆ ಅಂತ ಓಪನ್ ಮಾಡಿದಾಗ ಅಲ್ಲೇ ನಿಮಗೆ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಈ ಸೇವಾ ಸಿಂಧು ವೆಬ್ಸೈಟ್ನಲ್ಲೂ ಸಹ ಕೆಲವೊಂದು ಚೇಂಜಸನ್ನು ಮಾಡಬೇಕು ಅಂತ ಈಗ ಸರ್ಕಾರದವರು ತಿಳಿಸಿದ್ದಾರೆ. ಹಾಗಾದರೆ ಈ ಒಂದು ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡೋ ಪ್ರೋಸೆಸ್ಸು ಏನಾದರೂ ಚೇಂಜ್ ಆಗುತ್ತಾ? ಏನಾದರೂ ಚೇಂಜ್ ಆದರೆ ನಾನು ನನ್ನ ಚಾನಲ್ನಲ್ಲಿ ಅಪ್ಡೇಟ್ ಮಾಡ್ತೀನಿ. ಇದೇ ರೀತಿಯ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂತಹ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.